ಭಾರತ ಭೂಮಿಯಲ್ಲಿ ಎಂತ ಅದ್ಭುತ ಇದೆ. ಒಂದು ಹಾಡು ಇದೆ, ಹಿಂದಿಯಲ್ಲಿ ಇದೆ ಹಾಡು. ಚಂದನ್ ಹೈ ಇಸ್ ದೇಶ್ ಕಿ ಮಾಟಿ, ತಪೋ ಭೂಮಿ ಹರ್ ಗ್ರಾಮ ಹೈ, ಹರ್ ಬಾಲಾ ದೇವಿ ಕಿ ಪ್ರತಿಮಾ, ಬಚ್ಚಾ ಬಚ್ಚಾ ರಾಮ್ ಹೈ ಅಂತ ಹೇಳ್ತಾರೆ. ಪ್ರತಿ ಹೆಣ್ಣು ಮಗು ಕೂಡ ಅದು ದೇವಿ ಸ್ವರೂಪ, ಪ್ರತಿ ಬಾಲಕನು ರಾಮ ಸ್ವರೂಪ. ರಾಮ ಸ್ವರೂಪ ಆಗ್ಬೇಕಾ, ರಾವಣ ಸ್ವರೂಪ ಆಗ್ಬೇಕಾ? ಹಾಗಾದ್ರೆ ಏನ್ ಮಾಡ್ಬೇಕು? ಅದಕ್ಕೆ ಸಂಸ್ಕಾರ ಬೇಕು. ಹಾಗಾಗಿ ನಮ್ಮ ಸನಾತನ ಪರಂಪರೆಯಲ್ಲಿ ಸಂಸ್ಕಾರಕ್ಕೆ ಬಹಳ ಮಹತ್ವವನ್ನು ಕೊಟ್ಟಿದ್ದಾರೆ. ಕೇವಲ ಸಂಸಾರಕ್ಕೋಸ್ಕರ ಮಹತ್ವ ಕೊಡ್ತಿದ್ರೆ ಬಹುಶಃ ರಾವಣ ಸಂತತಿನೇ ಜಾಸ್ತಿ ಆಗ್ತಿತ್ತು. ಹಾಗಾಗಿ ಸಂಸ್ಕಾರಕ್ಕೆ ಮಹತ್ವ ಕೊಟ್ಟ ಪರಿಣಾಮ ಅಕ್ಷರದಲ್ಲಿ ಬಹಳ ವ್ಯತ್ಯಾಸ ಇಲ್ಲ, ಒಂದು ಒತ್ತಕ್ಷರ ವ್ಯತ್ಯಾಸ, ಸಂಸಾರ ಸಂಸ್ಕಾರ. ಹಾಗಾಗಿ ಸಂಸ್ಕಾರಕ್ಕೆ ಒತ್ತು ಕೊಡದೆ ಇರುವಲ್ಲಿ ಗಡಿಬಿಡಿಗಳಾಗ್ತದೆ. ಅಷ್ಟೈಶ್ವರ್ಯ ಇರ್ಬೋದು ನಿಮ್ಮ ಮನೆಯಲ್ಲಿ, ಆ ಮನೆಯ ಮಗು ಮಗಳು ಮನೆಯ ಮಗಳಾಗಿ ಉಳಿತಾಳ, ಮನೆಯ ಮಗುವಾಗಿ ಉಳಿತಾನ ಅವನು, ರಾಷ್ಟ್ರಕ್ಕೆ ಪೂರಕವಾಗಿ ಬದುಕ್ತಾನ ಅಂತ ಹೇಳುವಂತ ಪ್ರಶ್ನೆಗಳು ಇದೆ. ಹಾಗಾಗಿ ಸಂಸ್ಕಾರಕ್ಕೆ ನಮ್ಮ ಹಿರಿಯರು ತುಂಬಾ ಮಹತ್ವವನ್ನು ಕೊಟ್ಟಿದ್ದಾರೆ. ಇವತ್ತಿನ ಕಾರ್ಯಕ್ರಮವನ್ನ ನಮ್ಮ ಹಿರಿಯರೊಬ್ಬರು ಹೀಗೆ ಹೇಳಿದ್ರು, ಮುನ್ನಡೆಗಾಗಿ ಮುನ್ನುಡಿ ಅಂತ. ಅವರ ಮುಂದಿನ ನಡೆ ಏನಿದೆ, ಬದುಕು ಏನಿದೆ, ಆ ಬದುಕಿಗೆ ಒಂದು ಸರಿಯಾದ ಮಾರ್ಗದರ್ಶನ ಬೇಕು. ಹಾಗಾಗಿ ಮುನ್ನಡೆಗಾಗಿ ಮುನ್ನುಡಿ ಅಂತ ಇದನ್ನು ಕನ್ನಡದಲ್ಲಿ ಹೇಳ್ಬೋದಾದಂತ ಒಂದು ಕನ್ಯಾಸಂಸ್ಕಾರ ಕಾಯ೯ಕ್ರಮ ಇದೆ. ಹಾಗಾಗಿ ಇವರ ಮನೆಯ ಕುಲದೇವತೆ, ರಾಷ್ಟ್ರ ದೇವತೆ, ಗ್ರಾಮ ದೇವತೆಯ ಆಶೀರ್ವಾದ ಅವರ ಮೇಲೆ ಇರಲಿ ಅಂತ ನಾನು ಪ್ರಾರ್ಥನೆಯನ್ನ ಮಾಡ್ತೇನೆ. ಮಂಗಲ ನಿಧಿ ಯಾಕೆ?
ನಾವು ಯಾರು ಕೂಡ ಒಬ್ಬಂಟಿಗರಲ್ಲ. ನಮ್ಮ ಸಂಸ್ಕೃತಿಯ ವಾಕ್ಯನೇ ಹೇಳಿದೆ, ಧನ್ಯೋ ಗೃಹಸ್ಥಾಶ್ರಮ. ಎಲ್ಲ ಆಶ್ರಮಗಳಿಗೂ ಆಧಾರಭೂತವಾಗಿ ನಿಲ್ಲುವಂಥದ್ದು ಗೃಹಸ್ಥಾಶ್ರಮ. ಹಾಗಾಗಿ ಗೃಹಸ್ಥಾಶ್ರಮಕ್ಕೆ ತುಂಬಾ ಮಹತ್ವವನ್ನು ಕೊಟ್ಟಿದ್ದಾರೆ. ಹಾಗೆಯೇ ರಾಷ್ಟ್ರ, ನಮ್ಮ ರಾಷ್ಟ್ರದ ಬಗ್ಗೆ ಹೇಳ್ಬೇಕಾದ್ರೆ ಹೇಳ್ತಾರೆ, ನಮ್ಮ ಚಿಂತನೆ ಹೇಳ್ತಾರೆ, ವಸುಧೈವ ಕುಟುಂಬಕಂ. ಜಗತ್ತನ್ನೇ ಒಂದು ಕುಟುಂಬ ಅಂತ ಭಾವಿಸಿದವರು ನಾವು, ನಮ್ಮ ಸಂಸ್ಕೃತಿಯ ಜನ. ಹಾಗಾಗಿ ಇದಕ್ಕೆ ಸಂಸ್ಕಾರಗಳನ್ನು ಜೋಡಿಸುವ ಮೂಲಕ ರಾಷ್ಟ್ರವನ್ನು ಕೂಡ ಗಮನದಲ್ಲಿ ಇಟ್ಟುಕೊಂಡೇ ಬದುಕಿದ್ದಾರೆ. ಒಬ್ಬ ರಾಮನಂತ ಶ್ರೇಷ್ಠ ಮಗನನ್ನು ಪಡಿಬೇಕಾದ್ರೆ ಅದೆಂತ ತಪಸ್ಸನ್ನು ಮಾಡ್ಬೇಕಾಯ್ತು, ಹುಲಿಯ ಹಿಂದೆ ಹೋಗ್ಬೇಕಾಯ್ತು. ಈ ಕಥೆಗಳನ್ನೆಲ್ಲ ಕೇಳಿದೀವಿ ನಾವು. ಹಾಗಾಗಿ ಆ ಸಂತತಿಯಲ್ಲಿ ರಾಮ ಹುಟ್ಟುದ ಅಂತ ಕೇಳ್ತೀವಿ ನಾವು. ಈಗ ಗೋವಿಗೆ ಎಷ್ಟು ಮಹತ್ವ ಇದೆ. ಹಾಗೆಯೇ ನಮ್ಮಲ್ಲಿ ಮೈತ್ರಿ, ಗಾರ್ಗಿಯರು, ಸೀತಾ, ಆಮೇಲೆ ಮಂಡೋದರಿ, ತಾರಾ ಎಂತ ಸತಿ ಶಿರೋಮಣಿಗಳನ್ನ ಕೇಳ್ತೀವಿ. ಯಾಕೆ ಈ ಮನೆಯ ಸಂಸ್ಕಾರ ಬಲವಾಗಿದ್ದ ಪರಿಣಾಮ ಅವರೆಲ್ಲರೂ ನಮ್ಮ ವಾರಸಿಕೆ, ನಮ್ಮ ಆ ಪೀಳಿಗೆಯನ್ನು ಮುಂದುವರಿಸಬೇಕಾದ್ರೆ ಅದೊಂದು ಜವಾಬ್ದಾರಿ ಕುಟುಂಬಸ್ಥರ ಮೇಲೆ ಇದೆ. ಹಾಗಾಗಿ ಈ ರೀತಿಯ ಸಂಸ್ಕಾರಗಳ ಮೂಲಕ ನಮ್ಮ ಹಿರಿಯರು ನಡೆದ ಹಾಗೆ ನೀವು ನಡೆಯಿರಿ, ಈ ಜವಾಬ್ದಾರಿ ನಿಮ್ಮ ಮೇಲೆ ಅಂತ ಆರೋಪಿಸುವಂತ ಕಾರ್ಯಕ್ರಮ ಕೂಡ ಹೌದು. ಮಂಗಳ ನುಡಿಯನು ನಮ್ಮೆಲ್ಲರಿಗೂ ಒಂದು ಋಣ ಇದೆ, ಅದು ರಾಷ್ಟ್ರದ ಋಣ. ಉಳಿದ ಋಣಗಳು ನಮಗೆ ಗೊತ್ತಿದೆ, ಆದರೆ ರಾಷ್ಟ್ರದ ಋಣ ಬಹಳಷ್ಟು ಜನರಿಗೆ ಅದು ಗೌಣ ಆಗಿದೆ. ದಾಸ ಹೇಳ್ತಾರೆ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಹೇಳಿ. ಜೀವನೇ ಯಾವದಾದಾನಂ ಸ್ಯಾತ್ ಪ್ರದಾನಂ ತಥೋಧಿಕಂ. ಜೀವನದಲ್ಲಿ ಏನು ಪಡೆದಿದೀವ ಅದಕ್ಕಿಂತ ಹೆಚ್ಚು ವಾಪಸ್ ಕೊಡ್ಬೇಕಂತೆ. ಯಾವ ರೀತಿಯಲ್ಲಿ ಕೊಡ್ಬೋದು? ಹಣ ಇದ್ದವನು ಹಣದ ರೂಪದಲ್ಲಿ ಕೊಡ್ಬೋದು, ವಿದ್ಯೆ ಇದ್ದವನು ವಿದ್ಯೆಯ ರೂಪದಲ್ಲಿ ಇರ್ಬೋದು, ಏನಿಲ್ಲದವನು ಶ್ರಮದ ರೂಪದಲ್ಲೂ ಕೊಡ್ಬೋದು. ಒಬ್ಬ ಹೆಣ್ಮಗಳು ಬಸ್ನಲ್ಲಿ ಹೋಗ್ತಾ ಇದ್ದಾರೆ. ಬಸ್ನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಯಾರು ಬಂದ್ರು ಸೀಟ್ ಬಿಟ್ಟು ಕೊಡ್ತಾ ಇದ್ರು. ದಷ್ಟಪುಷ್ಟ ಇದ್ದವರಿಗೂ ಸೀಟ್ ಬಿಟ್ಟು ಕೊಡ್ತಿದ್ಲು, ಕೈ ಕಾಲು ಸರಿ ಇಲ್ದಿದ್ದವರಿಗೂ ಸೀಟ್ ಬಿಟ್ಟು ಕೊಡ್ತಾ ಇದ್ಲು, ಬಸ್ರು ಹೆಣ್ಮಕ್ಳಿಗೂ ಸೀಟ್ ಬಿಟ್ಟು ಕೊಡ್ತಾ ಇದ್ಲು. ನೋಡ್ತಾ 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 ಒಬ್ಬ ಬಸ್ ಇಳಿಯುವುದಕ್ಕೆ ಮುಂಚೆ ಆ ಹೆಣ್ಮಕ್ಳಿಗೆ ಪ್ರಶ್ನೆ ಕೇಳಿದ್ನು, ಯಾಕೆ ಹೀಗೆ ಮಾಡ್ತಾ ಇದೆಯಾ, ಇದು ಬಸ್ ನಿನ್ಗೆ ಸಿಕ್ಕಿದ ಸೀಟನ್ನು ಉದ್ದಕ್ಕೂ ಬೇರೆಯವ್ರಿಗೆ ಬಿಟ್ಟು ಕೊಡ್ತಾನೆ ಬಂದಿದೆಯಲ್ಲ ಅಂತ ಕೇಳಿದ್ರು. ಆಗ ಹೇಳ್ದಂತೆ, ನಾನೇನ್ ಮಾಡ್ಲಿ, ನನ್ನ ಹತ್ರ ದುಡ್ಡು ಕಾಸು ಐಶ್ವರ್ಯ ಏನೂ ಇಲ್ಲ, ಈ ಶರೀರ ಗಟ್ಟುಮುಟ್ಟಿದೆ ನನಗೆ, ಯಾರೇ ಕಷ್ಟದ ಬಂದವರಿಗೆ ಕೂತ್ಕೊಳ್ಳಿಂದ ಆಸನವನ್ನು ಅಷ್ಟೇ ಕೊಡ್ಬೋದು ನನಗೆ ಸಿಕ್ಕಿದ್ದನ್ನು, ಅದು ನಮ್ದೊಂದು ಸೇವೆ ಅಂತ ನಾನು ಭಾವಿಸ್ತೀನಿ ಅಂತ. ನಮ್ಮ ದೇಶದನ್ನ ಯಾವ ರೀತಿಯಲ್ಲಿ ಚಿಂತನೆ ಮಾಡ್ತಾರೆ ಅಂತ ಹೇಳೋದಕ್ಕೆ ಒಂದು ಸಣ್ಣ ಉದಾಹರಣೆ. ಹಾಗಾಗಿ ದೇಶದ ಜೊತೆ ನಮ್ಮ ಚಿಂತನೆ ಇದ್ದಾಗ ನಮ್ಮ ಸಮಾಜಕ್ಕೂ ಶಕ್ತಿ ಸಿಗ್ತದೆ, ಸನಾತನ ಪರಂಪರೆಗೂ ಶಕ್ತಿ ಸಿಗ್ತದೆ. ನೋಡಿ.